Hello everyone, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Miles Between Sisters. ಇವತ್ತಿನ ವಿಡಿಯೋದಲ್ಲಿ ನಾನು ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಬೇರೆಯವರ ಸಹಾಯವಿಲ್ಲದೆ ನಮ್ಮ ವಿಡಿಯೋ ನಾವೇ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಇರೋರಿಗೆ ಈ ವಿಡಿಯೋ ತುಂಬ ಉಪಯೋಗವಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ಬಗ್ಗೆ ನಾಲ್ಕು ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ಅಂದರೆ ಏನು? ಸೊ ಈ ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸಲ್ಲಿ ಒಂದು ಚಿಕ್ಕ ಕ್ಯಾಮ್ರಾ ಇರುತ್ತೆ. ಆ ಕ್ಯಾಮ್ರಾ ಬಂದು ನಮ್ಮ ಫೇಸನ್ನು ಡಿಟೆಕ್ಟ್ ಮಾಡ್ಕೊಳುತ್ತೆ. ಡಿಟೆಕ್ಟ್ ಮಾಡಿದ್ಮೇಲೆ ನಾವು ಲೆಫ್ಟ್ ಸೈಡ್ ಮೂವ್ ಆದರೆ, ಇಲ್ಲದಿದ್ದರೆ ರೈಟ್ ಸೈಡ್ ಮೂವ್ ಆದರೆ ಆ ಡಿವೈಸ್ ಕೂಡ ನಮ್ಮ ಜೊತೆ ರೊಟೇಟ್ ಆಗುತ್ತೆ, ಟು ಮೇಕ್ ಶ್ಯೂರ್ that ನಮ್ಮ ಫೇಸ್ ಫ್ರೇಮ್ ಸೆಂಟರಲ್ಲಿ ಇಡೋಂಗೆ ನೋಡ್ಕೊಳುತ್ತೆ. ಸೊ ನೆಕ್ಸ್ಟ್ ನಾನು ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ನ ಹೇಗೆ ಸೆಟಪ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಸೊ ಈಗ ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ಬಂದುಬಿಟ್ಟು ಇದು ಇದೆಲ್ಲ ಆಕ್ಸೆಸರೀಸ್. ಈ ಡಿವೈಸ್ ಜೊತೆ ಈ ಆಕ್ಸೆಸರೀಸ್ನ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಲೈಟ್ಸ್ ಆ್ಯಂಡ್ ಇದು ಬಂದುಬಿಟ್ಟು base. So auto face tracking device ಬಂದುಬಿಟ್ಟು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನೆಲ್ಲ ಇದೆ ಅಂತ. ಇದು ಕ್ಯಾಮ್ರಾ. ಈಗ ನಾವು ಸಿಟ್ಟಿಂಗ್ ಪೊಸಿಷನಲ್ಲಿದ್ದರೆ ಕ್ಯಾಮ್ರಾ ಕೆಳಗಡೆ ಇರಬೇಕು. ನಾವು ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ವಿಡಿಯೋ ಅಥವಾ ಫೋಟೋ ತಗೋತಿದ್ದೀವಿ ಅಂದರೆ ಕ್ಯಾಮ್ರಾ ಮೇಲಕ್ಕಿರಬೇಕು. ಸೊ ಇವಾಗ ನೀವು ನೋಡಿದ್ರೆ ಇದು ಬಂದುಬಿಟ್ಟು ರಿಮೋಟ್. ಈ ರಿಮೋಟ್ನ ರಿಮೂವ್ ಮಾಡ್ಬೋದು. ಇದು ಬಂದುಬಿಟ್ಟು power button. On and on ಮಾಡಿಬಿಟ್ಟು it on ಮಾಡಿಬಿಟ್ಟು ನಾವು ಮೊಬೈಲ್ ಫೋನಲ್ಲಿ ನಾವು ಬ್ಲೂಟೂತ್ನ ಆನಲ್ಲಿಟ್ಟರೆ ಸೆಲ್ಫಿ ಅಂತ ಬರುತ್ತೆ. ಅದನ್ನು ಪೇರ್ ಮಾಡಿಕೊಂಡು ಕನೆಕ್ಟ್ ಮಾಡ್ಕೊಂಡ್ಮೇಲೆ ಲೈಟ್ ಹೋಗುತ್ತೆ. ಸೊ ಆಲ್ರೆಡಿ ನನ್ನ ಫೋನಿಗೆ ಕನೆಕ್ಟ್ ಆಗಿದೆ. ಸೊ ಮತ್ತು ಇದು ಬಂದುಬಿಟ್ಟು ಬಟನ್, ಲೈಕ್ ಕ್ಯಾಮ್ರಾ ಬಟನ್ ಇದು. ಇದರಿಂದ ಇದು ಕ್ಲಿಕ್ ಮಾಡಿದಾಗ ಫೋಟೋ ಕ್ಯಾಪ್ಚರ್ ಮಾಡ್ಕೋಬೋದು, ಇಲ್ಲಾಂದರೆ ವೀಡಿಯೋನ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಸ್ಟಾಪ್ ಮಾಡಬೇಕು ಅಂದರೆ ಈ ಬಟನ್ನ ಕ್ಲಿಕ್ ಮಾಡ್ಬೋದು. ಮತ್ತು ಇಲ್ಲಿ ನೀವು ನೋಡಿದ್ರೆ ಇದು ಪವರ್ ಬಟನ್. ಈ ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ಇದು ಡಿವೈಸ್ ಆನ್ ಆಗುತ್ತೆ. ಲಾಂಗ್ ಪ್ರೆಸ್ ಮಾಡಿದ್ರೆ ಮತ್ತೆ ಡಿವೈಸ್ ಆಫ್ ಆಗುತ್ತೆ. ಇದು auto rotate button. So three sixty degree view ಅಲ್ಲಿ ರೊಟೇಟ್ ಆಗಿ ನಮಗೆ ವಿಡಿಯೋ ಅಥವಾ ಫೋಟೋನ ಕ್ಯಾಪ್ಚರ್ ಮಾಡ್ಕೋಬೇಕು ಅಂದರೆ we can use this button. ಇದು ಬಂದ್ಬಿಟ್ಟು ಪಾಮ್ ಬಟನ್. ಪಾಮ್ ಬಟನ್ ಬಂದ್ಬಿಟ್ಟು ಇವಾಗ ಈ ಡಿವೈಸ್ನ ನಮಗೆ ರೊಟೇಟ್ ಬೇಡ, ಒಂದೇ ಪೊಸಿಷನಲ್ಲಿ it has to stay ಅಂದರೆ ಈ ಈ ಬಟನ್ನ ಕ್ಲಿಕ್ ಮಾಡಿದ್ರೆ ಈ ಡಿವೈಸ್ ಬಂದ್ಬಿಟ್ಟು ಒಂದೇ ಪೊಸಿಷನಲ್ಲಿ ಇರುತ್ತೆ. ಸೊ ಮತ್ತು ಇವಾಗ ಇಲ್ಲಿ ನೋಡಿದ್ರೆ ನೀವು ಇದನ್ನು ಇಲ್ಲಿ ಎಕ್ಸ್ಟೆಂಡ್ ಮಾಡಿಕೊಂಡು ಇದನ್ನು ಪುಲ್ ಮಾಡ್ಕೋಬಹುದು. ಪುಲ್ ಮಾಡ್ಕೊಂಮೇಲೆ ಹೀಗಿರುತ್ತೆ. ಇದು ಬಂದ್ಬಿಟ್ಟು ಇಲ್ಲಿ ರೊಟೇಟ್ ಮಾಡ್ಕೋಬೋದು. ರೊಟೇಟ್ ಮಾಡಿದ್ಮೇಲೆ we can open this. ಇಲ್ಲಿ ಬಂದ್ಬಿಟ್ಟು ನಮ್ಮ ಮೊಬೈಲ್ನ ಪ್ಲೇಸ್ ಮಾಡ್ಕೋತೀವಿ. ಈ ಲೈಟ್ಸ್ ಬಂದ್ಬಿಟ್ಟು ಈ ಕಾರ್ನರ್ ಮತ್ತು ಈ ಕಾರ್ನರ್ಗೆ ಸೆಟ್ ಮಾಡ್ಕೋಬೇಕು.
ಸೊ ಈಗ ನೀವು ನೋಡಿದ್ರೆ ಸೆಟಪ್ ಕಂಪ್ಲೀಟ್ ಆಗಿದೆ. ಮತ್ತು ಇದು ಬೇಸ್, ಈ ಬೇಸ್ನ ನಾವು ಇಲ್ಲಿ ಕೆಳಗಡೆ ರೊಟೇಟ್ ಮಾಡ್ಕೋಬೇಕು. ಈ ಬೇಸ್ ಬಂದ್ಬಿಟ್ಟು ಯಾವುದಾದ್ರೂ ಸ್ಟೇಬಲ್ ಸರ್ಫೇಸಲ್ಲಿ ನಾವು ಈ ಡಿವೈಸ್ನ ಇಡಬೇಕಂದ್ರೆ ಈ ಬೇಸ್ನ ಯೂಸ್ ಮಾಡ್ಕೋಬೋದು. ಸೊ the complete setup ಬಂದ್ಬಿಟ್ಟು ನಮಗೆ ಹೀಗೆ ಬರುತ್ತೆ.
ಸೊ ಈಗ ನೀವು ನೋಡಿದ್ರೆ ಆಟೋ ಫೇಸ್ ಟ್ರ್ಯಾಕರ್ ಡಿವೈಸ್ನ ಕಂಪ್ಲೀಟಾಗಿ ಸೆಟ್ ಮಾಡಿದ್ದೀವಿ. ಸೊ ಲೈಟ್ಸ್ ಬಂದ್ಬಿಟ್ಟು ಇಲ್ಲಿ ಫಿಕ್ಸ್ ಮಾಡಿದ್ದೀವಿ. ಇದು ಎಕ್ಸ್ ಇದು ಪುಲ್ ಮಾಡ್ಕೋಬೋದು, ಇಲ್ಲಾಂದರೆ ಒಳಗಡೆ ಪುಷ್ ಮಾಡ್ಬೋದು. ಇದು ಎಕ್ಸ್ಟೆನ್ಷನ್ ಟು ಬೆಂಡ್. ಇಲ್ಲಿ ಪವರ್, ನಾನು ಹೇಳ್ದಂಗೆ ಇಲ್ಲಿ ಪವರ್ ಬಟನ್ ಇರುತ್ತೆ, ಇಲ್ಲಿ ಆಟೋ ರೊಟೇಟ್ ಬಟನ್ ಇರುತ್ತೆ, ಇಲ್ಲಿ ಪಾಮ್ ಬಟನ್ ಇರುತ್ತೆ. ಇದು ಕ್ಯಾಮ್ರಾ ಅಪ್ ಆರ್ ಡೌನ್ ಮಾಡ್ಕೋಬೋದು, ಮತ್ತು ಇದು ರಿಮೋಟ್. ಸೊ ಇವಾಗ ನೆಕ್ಸ್ಟ್ ನಾವು ಈ ಆಟೋ ಫೇಸ್ ಟ್ರ್ಯಾಕರ್ ಡಿವೈಸ್ನ ಹೇಗೆ ಯೂಸ್ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಥಿಂಗ್, ನಾವಿವಾಗ ರಿಮೋಟ್ನ ಫೋನ್ಗೆ ಕನೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಬ್ಲೂಟೂತ್ನ ಆನ್ ಮಾಡಬೇಕು. ಬ್ಲೂಟೂತ್ನ ಆನ್ ಮಾಡಿದ್ದೀನಿ. ಇವಾಗ ನೀವು ನೋಡಿದ್ರೆ, ಸೊ ಬ್ಲೂಟೂತ್ ಆನ್ ಮಾಡಿದ್ಮೇಲೆ ನಾನು ಈ ರಿಮೋಟಲ್ಲಿ ಇದನ್ನು ಪವರ್ ಬಟನ್ನ ಆನ್ ಆ್ಯಂಡ್ ಆನ್ ಮಾಡ್ತಿದ್ದೀನಿ. ಸೊ ಈಗ ನೀವು ನೋಡಿದ್ರೆ ಇದು ಬ್ಲಿಂಕ್ ಆಗ್ತಿದೆ. ಯಾ ಇಲ್ಲಿ ಇವಾಗ ನೋಡಿದ್ರೆ ನೀವು ಇದು ಬ್ಲಿಂಕ್ ಆಗ್ತಿದೆ. ಬ್ಲಿಂಕ್ ಆಗ್ತಿವಾಗ ಪೇರ್ ನ್ಯೂ ಡಿವೈಸ್ ಅಂತ ನಿಮ್ಮ ಬ್ಲೂಟೂತಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿದ್ರೆ ನೀವು ಸೆಲ್ಫಿ ಅಂತ ಬಂದಿರುತ್ತೆ. ಈ ಸೆಲ್ಫಿ ಅನ್ನೋದು ಈ ರಿಮೋಟ್ ಕನೆಕ್ಷನ್. ಸೊ ಇದನ್ನು ಕ್ಲಿಕ್ ಮಾಡಿ ಪೇರ್ ಮಾಡ್ಕೋತಿದ್ದೀವಿ. ನೋಡಿ, ಪೇರ್ ವಿತ್ ಸೆಲ್ಫಿ ಅಂತ ಬಂತು. ಪೇರ್ ಅಂತ ಕ್ಲಿಕ್ ಮಾಡ್ತಿದ್ದೀನಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಸೆಲ್ಫಿ ಅನ್ನೋದು ಬ್ಲೂಟೂತ್ನ ಇವಾಗ ಕನೆಕ್ಟ್ ಮಾಡಿದ್ದೀವಿ. ಸೊ ಬ್ಲಿಂಕ್ ಆಗ್ತಿರೋದು ಇಲ್ಲಿ ಲೈಟ್ ಇವಾಗ ಹೋಗಿದೆ ನೀವು ನೋಡಿದ್ರೆ. ಸೊ ಈ ರಿಮೋಟ್ ಬಂದ್ಬಿಟ್ಟು ಇವಾಗ ಈ ಫೋನ್ಗೆ ಕನೆಕ್ಟ್ ಆಗಿದೆ. Remote is connected to the phone. ಇವಾಗ ನೀವು ಈ ಪವರ್ ಬ ಇಲ್ಲಿ ಕ್ಯಾಮ್ರಾ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋ ಅಥವಾ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೋಬೋದು. ಸೊ ಇವಾಗ ಇಲ್ಲಿ ನೀವು ನೋಡಿದ್ರೆ ನಾನು ಫೋನನ್ನು ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ಗೆ ಕ್ಲಿಪ್ ಮಾಡಿದ್ದೀನಿ. ಈಗ ಫಸ್ಟ್ ಬಂದುಬಿಟ್ಟು ನೀವು ನೋಡಿದ್ರೆ ಇಲ್ಲಿ ರೆಡ್ ಕಲರಲ್ಲಿ ತೋರಿಸಿರುತ್ತೆ. ಸೊ ಇವಾಗ ನಾನು ಪವರ್ ಬಟನ್ ಆನ್ ಮಾಡ್ತೀನಿ, ಲಾಂಗ್ ಪ್ರೆಸ್ ಮಾಡ್ತಿದ್ದೀನಿ. ಇವಾಗ ಆಫ್ ಆಗಿದೆ. ಲಾಂಗ್ ಪ್ರೆಸ್ ಮಾಡಿದ್ಮೇಲೆ ಇಲ್ಲಿ ಗ್ರೀನ್ ಚೇಂಜ್ ಆಗಿದೆ. ಒನ್ಸ್ ಗ್ರೀನ್ ಚೇಂಜ್ ಆದಮೇಲೆ the device is on. ಈಗ ನೀವು ನೋಡಿದ್ರೆ already it is rotating. So ಇವಾಗ ನನ್ನ ಫೇಸನ್ನು ಫಸ್ಟ್ ಡಿಟೆಕ್ಟ್ ಮಾಡ್ಕೊಳುತ್ತೆ. ನಾನಿವಾಗ ಲೆಫ್ಟ್ ಸೈಡ್ಗೆ ಮೂವ್ ಮಾಡಿ ಮೂವ್ ಆಗ್ತೀನಿ. ನೀವು ನೋಡಿದ್ರೆ the device also will move to the left. ನಾನಿವಾಗ ರೈಟ್ ಸೈಡಿಗೆ ಮೂವ್ ಆದರೆ ರೈಟ್ ಮೂವ್ ಆಗುತ್ತೆ.
ಸೊ ನೀವು ನೋಡ್ತಿ ನೋಡ್ತಿದ್ದೀರಲ್ವ, ಇವಾಗ ರೈಟ್ ಅಂದರೆ ರೈಟಿಗೆ ಮೂವ್ ಆಗ್ತದೆ, ಲೆಫ್ಟ್ ಅಂದರೆ ಲೆಫ್ಟಿಗೆ ಮೂವ್ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಬಟನ್ ಇದೆ, ನೀವು ನೋಡಿದ್ರೆ ಇದು ಆಟೋ ರೊಟೇಟ್ ಬಟನ್. ಈ ಬಟನ್ ಇವಾಗ ನಾನು ಕ್ಲಿಕ್ ಮಾಡಿದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಲ್ಲಿ ರೊಟೇಟ್ ಆಗುತ್ತೆ ಡಿವೈಸ್. ನೋಡಿ. ಸೊ ಇವಾಗ ನಾನು ಈ ಆಟೋ ರೊಟೇಟ್ನ ಆಫ್ ಮಾಡಬೇಕು ಅಂದರೆ ಸೇಮ್ ಬಟನ್ನ ಕ್ಲಿಕ್ ಮಾಡಬೇಕು. ಸ್ಟಾಪ್ ಮಾಡಬೇಕು ಅಂದರೆ ಸೇಮ್ ಬಟನ್ನ ಕ್ಲಿಕ್ ಮಾಡ್ತೀನಿ. ಇವಾಗ ನೀವು ನೋಡಿದ್ರೆ auto rotate button stop click ಮಾಡಿದ್ದೀನಿ. ಸೊ ಡಿವೈಸ್ ರೊಟೇಟ್ ಆಗೋದನ್ನು ಸ್ಟಾಪ್ ಆಗಿದೆ. ಈಗ ನೀವು ನೋಡಿದ್ರೆ ಇಲ್ಲಿ ಇಲ್ಲಿ ನೋಡಿದ್ರೆ the camera is at the top, ಮೇಲೆ ಇದೆ, it's at up. ಅಂದರೆ ನಾನು ಇವಾಗ ಸ್ಟ್ಯಾಂಡಿಂಗಲ್ಲಿ ಕ್ಯಾಮ್ರಾ ಫೋಟೋ ಅಥವಾ ವೀಡಿಯೋ ತೋರಿಸ್ತಿದ್ದೀನಿ. ಅದಕ್ಕೆ ನೀವು ನೋಡಿದ್ರೆ ಇಲ್ಲಿ ಇದು ಮೇಲಕ್ಕಿದೆ. ಇವಾಗ ನಾವು ಸಿ ನೀವು ಸಿಟ್ಟಿಂಗ್ ಪೊ ಪೊಸಿಷನಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕು, ಫೋಟೋ ಕ್ಯಾಪ್ಚರ್ ಮಾಡಬೇಕು ಅಂದರೆ ಇದು ಕೆಳಗಡೆ ಇರಬೇಕು. ಸೊ ಇದು ಮೇಲಕ್ಕೆ ಇಡ್ತಿದ್ದೀನಿ. ನಾವು ಈಗ ನೀವು ನೋಡಿದ್ರೆ ಈ ರಿಮೋಟ್ನ ಯೂಸ್ ಮಾಡಿಕೊಂಡು ಈ ಬಟನ್ ಈ ಬಟನ್ನ ನಾನು ಯೂಸ್ ಮಾಡಿಕೊಂಡು ಕ್ಲಿಕ್ ಮಾಡಿದ್ರೆ ವಿಡಿಯೋ ಆನ್ ಆಗುತ್ತೆ. ನೋಡಿ, ವಿಡಿಯೋ ಆನ್ ಆಯಿತು, ವಿಡಿಯೋ ಆಫ್ ಆಗಿದೆ. ಸೇಮ್ ವೇ ನಾನಿವಾಗ ಫೋಟೋನ ಕ್ಲಿಕ್ ಮಾಡಿದ್ರೆ ಫೋಟೋ ಕೂಡ ಕ್ಯಾಪ್ಚರ್ ಮಾಡುತ್ತೆ. ನೋಡಿ, ಇನ್ನೊಂದು ಸತಿ ವಿಡಿಯೋ ತೋರಿಸ್ಕೊಡ್ತೀನಿ. Video start and on and off button. So ಈ ಬಟನ್ನ ಕ್ಲಿಕ್ ಮಾಡಿದ್ರೆ ವಿಡಿಯೋ ಆನ್ ಆಗ್ತಿದೆ. ಸೇಮ್ ಬಟನ್ನ ಕ್ಲಿಕ್ ಮಾಡಿದ್ರೆ ವಿಡಿಯೋ ಆಫ್ ಆಗುತ್ತೆ. ಹೀಗೆ ನೀವು ನೋಡಿದ್ರೆ ನಾನು ಇವಾಗ ವಿಡಿಯೋ ಆನ್ ಮಾಡಿದ್ದೀನಿ. ವಿಡಿಯೋ ವಿಡಿಯೋ ಆನ್ ಮಾಡಿಬಿಟ್ಟು ನಾನಿವಾಗ ರೈಟಿಗೆ ಮೂವ್ ಆದರೆ device also will move move right. ಲೆಫ್ಟಿಗೆ move ಆದರೆ ಡಿವೈಸ್ ಕೂಡ ಲೆಫ್ಟಿಗೆ ಮೂವ್ ಆಗುತ್ತೆ. ಬೇಸಿಕ್ಕಾಗಿ ಇದು ನಮ್ಮ ಫೇಸನ್ನು ಡಿಟೆಕ್ಟ್ ಮಾಡಿ ರೊಟ್ ಡಿವೈಸನ್ನು ರೊಟೇಟ್ ಮಾಡುತ್ತೆ to keep our face centered in the frame. ಮತ್ತು ಇನ್ ಇನ್ನೊಂದು ಹೇಳಬೇಕು ಅಂದರೆ ಈ ಲೈಟ್ಸ್ನ ಇಲ್ಲಿ ಪವರ್ ಬಟನ್ ಇರುತ್ತೆ ಲೈಟ್ಸ್ ಕೆಳಗಡೆ, ಲಾಂಗ್ ಪ್ರೆಸ್ ಮಾಡಿದ್ರೆ ನೀವು ಸೆಟ್ ಮಾಡ್ಕೋಬೋದು. ಇದರಲ್ಲಿ ಕೂಡ ಕೂಲ್ ವಾರ್ಮ್ ಅಂತ ತುಂಬ ಸೆಟ್ಟಿಂಗ್ಸ್ ಲೈಟ್ಸ್ ಸೆಟ್ಟಿಂಗ್ಸ್ ಇರುತ್ತೆ, ನೀವು ಚೇಂಜ್ ಮಾಡ್ಕೋಬೋದು as per our requirement.
So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ಹೇಗೆ ಸೆಟಪ್ ಮಾಡಬೇಕು ಮತ್ತು ಹೇಗೆ ಯೂಸ್ ಮಾಡಬೇಕು ಅಂತ ಹೆ ತೋರಿಸ್ಕೊಟ್ಟಿದ್ದೀನಿ. ಇನ್ನೊಂದು ವಿಷಯ ನಾನು ಏನು ಹೇಳಬೇಕು ಅನ್ಕೋತಾ ಇದ್ದೀನಿ ಅಂದರೆ, ಈ ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ಯಾರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಅಂದರೆ ಮೇಯ್ನಾಗಿ ಯೂಟ್ಯೂಬ್ ವ್ಲಾಗರ್ಸ್ಗೆ, ಕಾಂಟೆಂಟ್ ಕ್ರಿಯೇಟರ್ಸ್ಗೆ, ಟೀಚರ್ಸ್ಗೆ ಯಾರು ಆನ್ಲೈನ್ ಕ್ಲಾಸಸ್ ಮಾಡ್ತಾರೋ, ಮತ್ತು ಡ್ಯಾನ್ಸ್ ಡ್ಯಾನ್ಸಿಂಗ್ ವ್ಲಾಗ್ಸ್ ಮಾಡೋರಿಗೆ, ಕುಕ್ಕಿಂಗ್ ವ್ಲಾಗ್ಸ್ ಮಾಡೋರಿಗೆ, ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರಿಗೆಲ್ಲ ಈ ಆಟೋ ಫೇಸ್ ಟ್ರ್ಯಾಕಿಂಗ್ ಡಿವೈಸ್ ತುಂಬ ಯೂಸ್ ಆಗುತ್ತೆ ಅಂತ ನನ್ನ ಒಪಿನಿಯನ್. ಯಾಕಂದರೆ instead of standing in the same place or sitting in the same place, ಅವರು ವಾಕ್ ಮಾಡಿಕೊಂಡು ಕಂಫರ್ಟಬಲ್ ಆಗಿ ಆನ್ಲೈನ್ ಕ್ಲಾಸಸ್ ತೊಗೋಬೋದು, ಕುಕಿಂಗ್ ಮಾಡ್ಬೋದು ಅಂತ ನನ್ನ ಒಪಿನಿಯನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿದ್ದೀನಿ ಅನ್ಕೋತಾ ಇದ್ದೀನಿ. So please support our YouTube channel. Please like, share and subscribe our YouTube channel, and please stay tuned for upcoming videos and useful information. Thank you.